ಅಕ್ಕ ತ್ರೀ ಟೆನ್ ಹಾಕಿ. ಸೈಲೆನ್ಸರ್ ಹೋಯ್ತು ಒಂದು. ಅವು ಏನು ಲೇ ಬಸ್ ಸ್ಪೀಡಾಗಿ ಬರ್ಬೇಕು? ಸೈಲೆನ್ಸರ್ ಹೋಯ್ತು ಒಂದು. ಅವು ಏನು ಲೇ ಬಸ್ ಸ್ಪೀಡಾಗಿ ಬರ್ಬೇಕು?
ಹೋಯ್ತಲ್ಲೇ ನಾವು
ಮುಟ್ಬೇಡ, ಬಿಸಿ ಇರುತ್ತದು.
ಇಲ್ಲ
ಅಲ್ಲ, ಸ್ಪೀಡಾಗಿ ಬರೋಕೆ ಬೈ ನೀನು.
ಸಿಗ್ನಲ್ ಇರೋದು ನೋಡ್ಲಿಲ್ಲ.
ಸೈಲೆನ್ಸರ್ ಒಂದು ಹೋಗಿದ್ದಲ್ಲ, ಭಾಳ ಸ್ಪೀಡ್ ಬಂದ ಅವನು.
ಹೋಗಿಲ್ಲ, ಏನು ಭಾಳ ಸ್ಪೀಡ್ ಇದ್ದ. ಅವನು ಆಗ್ತಿದ್ದ ಅವನು ಅವನು ಆಗ್ತಿದ್ದ ಬಾಜು ಅವ್ನು ಬ್ಯಾಲೆನ್ಸ್ ಮಾಡಿ ಈ ಕಡೆ ಹೋದ.
ಹಾಂ, ಸ್ವಲ್ಪ
ನಿಂದಿರ್ಲೆ ನಿಂದಿರ್ಲೆ ನಿಂದಿರ್ಲೆ
ಏ ಜಾಸ್ತಿ ಮಾಡಬೇಡ.
ಇಲ್ಲ, ಜಾಸ್ತಿ ಮಾಡಿಲ್ಲ.
ಅದು ಓಪನ್ ಮಾಡ್ಬೇಕಲ್ಲ ನಾನು ನೋಡಿಗ.
ತಡಿ ತಡಿ, ಇನ್ನೊಂದು ಚೂರು ಮೇಲೆ ಮೇಲೆ ಇಳಿಲ್ಲ ಇನ್ನು.
ಲೇ
ಸಾಕು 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 ಸಾಕು.
ಇದು ಬಿಚ್ಬೇಕಲ್ಲ ನಾನು.
ಇವಾಗ ಅಲ್ಲಿವರೆಗೆ ಇಷ್ಟು ನಡೀತದೆ ನೋಡು.
ನೋಡ್ಕೋಬೇಕಷ್ಟೇ. ತಡಿ ತಡಿ ತಡಿ.
ಅದು ಇದಿದೆ.
ಜಸ್ಟ್ ಇವಾಗ ಒಂದು ಆಕ್ಸಿಡೆಂಟ್ ಆಯಿತು. ಯಾವ ಆಕ್ಸಿಡೆಂಟ್ ಅಂದರೆ ನಮ್ಮ ಗ್ರೂಪಲ್ಲಿರೋ ಹುಡುಗನೇ ನಮ್ಮ ಬೈಕ್ ಒಬ್ಬನಿಗೆ ಗುದ್ಬಿಟ್ಟ. ಏನಂದರೆ ಸಿಗ್ನಲ್ ಅವನು ಇರೋ ನೋಡಿರಲಿಲ್ಲ ಆ್ಯಕ್ಚುಲಿ, ಅದಕ್ಕೋಸ್ಕರ ಈ ಥರ ಇನ್ಸಿಡೆಂಟ್ ಆಗಿದೆ. ಬಟ್ ಯಾರಿಗೂ ಏನೂ ಆಗಿಲ್ಲ, ಜಸ್ಟ್ ಸೈಲೆನ್ಸರ್ ಪೈಪ್ ಸ್ವಲ್ಪ ಕಟ್ಟಾಗಿದೆ.
ಲೇ ಬಾ.
ಸರ್ ಪೈಪೇ ಇಲ್ಲ ಒಂದು.
ಆನ್ ಅದ.
ಹ್ಞೂ
ಹಾಯ್ ಗೈಸ್.
ಮನೆ ನೋಡ್ತೀರಾ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಪಿಶಾದನಪ್ಪ ಅಣ್ಣ, ಫುಲ್ ಪಿಶಾದ.
ಅಣ್ಣ ಪ್ಲೀಸ್ ಅದಕ್ಕೆ ಮಾತಾಡಕ್ಕೆ ಹೋಗ್ಬೇಡ, ನಾ ಹಾಕ್ಬೇಕು youtube ಇಗೆ.
ಹಾಂ, ತೊಂದರೆ ಬೇಡ.
ಲೇ ವೈಡ್ ಆ್ಯಂಗಲ್ದಾಗ ಹಂದಿ ಕಣ್ಣ ಕಾಣ್ತೈತಿ. ಏ ಪೆಟ್ರೋಲ್ ಬಂಕ್ ಆ ಕಡೆ ಐತಲ್ಲೇ.
ಪೆಟ್ರೋಲ್ ಯಾವ್ದು ಮೇಂಟೈನ್ ಮಾಡ್ತಿದ್ದೆ ಈಗ?
ಹಾಂ,
ಪೆಟ್ರೋಲ್ ಯಾವ್ದು ಮೇಂಟೈನ್ ಮಾಡ್ತಿದ್ದ?
ಚಿಮ್ಮೆ ಎಣ್ಣೆ, ಸೀಮೆ ಎಣ್ಣೆ.
ಹಾಂ, ಸಿಮ್ ನಾ ಈಗ ಇದು ಹಾಕ್ಸೀನಿ, ಯಾವುದು ಒಬ್ಬರನ್ನೇ ಹಾಕ್ಸ್ಕೊಂಬಂದೆ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಎಷ್ಟು?
ಅದಕ್ಕೆ ಹಿಂಗೆ ಹೊಂಟೈತೆ ಗಾಡಿ ಅದು.
ಸಿಕ್ಕಾಕೊಂಡಿದೆ. ಇಲ್ಲ ಇಲ್ಲ, ಅದ್ರದ್ದೇ ಅದು ಆಕ್ಚುಲಿ ಸೈಲೆನ್ಸರ್ ಹೋಲ್ಡಿಗೋಸ್ಕರ ಇರೋದು.
ಏನಾಯ್ತು?
My name is Prajwal. This is my Red Ranger.
ನನ್ನ ಹೆಸರು Harish, trans scrambler.
Zero sixty nine.
ಇದಂತೂ ಗೊತ್ತು, ಜಾರ್ವಿಸ್.
Himalayan.
A D V three ninety.
ಮಸ್ತ್ ಅದ ನೋಡಕ್. ಇಲ್ಲೇ ಲೆಫ್ಟ್ ತಗೋಬೇಕು ಮೋಸ್ಟ್ಲಿ, ಇದೆ ಅನ್ಸುತ್ತಾ ಹೊಂಟಿದ್ದು. ನೋಡಕ್ ಚಲೋ ಐತಿ. ಓ, ಇಲ್ಲಿಂದ offroad ಸ್ಟಾರ್ಟ್ ಬ್ರೋ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಎದೆ ಗಟ್ಟಿಗೈತೆ ಅಂತ ಟಚ್ ಮಾಡಕ್ ಹೋಗ್ಬೇಡ. ನನ್ನ ಮೈಯಾಗ ಎಷ್ಟು ಪೋಗರೈತಿ ಅಂತ ಚೆಕ್ ಮಾಡಕ್ ಹೋಗ್ಬೇಡ.
ಈ ಕಡೆ ಅಣ್ಣ ಹೋಗೋಣ ಒಂದು ಆಫ್ ರೋಡ್.
ಏ, ನಾವೇನೋ ಹೋಗ್ಬೋದು, ಇವ್ರು ಏನ್ ಮಾಡ್ತಾರ?
ಯಾರು ಹೊಡಿತಾರ ಅವ್ರು ಹೋಗುತ್ತಾ?
ಇವ್ರದ್ದು ಹೋಗಲ್ಲ, ಮ್ಯಾಲ ಹೇಳತ್ತು.
ಏ ಹೋಗಮ್ಮ ಅಣ್ಣ, ಹೋಗೋಣ ಬಾ.
ಹೋಗೋದಾ?
ಹಾಂ
ಇಲ್ಲಿ ಮಾಡ್ತಾರೆ ಏನೋ ವಿಡಿಯೋ ಗಿಡಿಯೋ ಏನೋ ಮಾಡುತ್ತೆ ಅಂತಲ್ಲ.
ಹಾಂ ಇಲ್ಲ, ಗೋ ಆನ್ ಮಾಡಿದ್ದೀನಿ ನಾನು. ವ್ಯೂ ಚೆನ್ನಾಗಿದಲ್ಲ.
ಏ
ಫೋಟೋ ಗಿಡ ತಗೋರಪ್ಪ.
ಚೆನ್ನಾಗಿದೆ ಆ್ಯಕ್ಚುಲಿ ಪ್ಲೇಸ್. ಹಾಂ, ಫಾರೆಸ್ಟ್ ಏರಿಯಾ ಅಂತ ಅಂದ್ಕೊಂಡೆ, ಬಟ್ ಅಷ್ಟೊಂದೇನು ಫಾರೆಸ್ಟ್ ಏರಿಯಾ ಇಲ್ಲ. ಬಟ್ ಜಾಸ್ತಿ ಅಲ್ಲಿ ಇಲ್ಲಿ ಎಲ್ಲ ಒಣಗೋಗಿದೆ. ಒಂದೆರಡು ಸಲ ಮಳೆ ಆದರೆ ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಅನ್ಸುತ್ತೆ. ನೋಡಿ ನಮ್ಮ ಬಾಯ್ಸ್ ಎಲ್ಲ ಅಲ್ಲಿದ್ದಾರೆ ಎಲ್ಲರೂ. ಚೆನ್ನಾಗಿದೆ ಆ್ಯಕ್ಚುಲಿ. ಆಫ್ ರೋಡಿಂಗ್ ಎಲ್ಲ ಹೊಡಿಬೋದು, ಇನ್ನೂ ಹೋಗುತ್ತೆ ಮೇಲೆ, ಅದು ಮೋಸ್ಟ್ಲಿ ಅಲ್ಲೆಲ್ಲ ಹೋಗ್ಬೋದು. ಹ್ಞೂ ಹ್ಞೂ ಬೇಜಾರೇನಿಲ್ಲ ಬಂದಿದ್ದಕ್ಕೆ. ಮನೆಯಲ್ಲಿ ನಮ್ಮ ಬಾಯ್ಸ್ ಎಲ್ಲ ಇದ್ದಾರೆ, ಫೋಟೋ ಗೀಟೋ ಎಲ್ಲ ತೊಗೋತಿರ್ಬೇಕನ್ಸುತ್ತೆ. ಹಾಂ, ಬಾಯ್ಸ್ ಬರ್ತಿದ್ದಾರೆ ನೋಡಿ ಎಲ್ಲರೂ. ಹಾಂ, ಏನು
ಮತ್ತೆ ರೆಕಾರ್ಡ್ ಮಾಡ್ತೀನಿ, ಭಾರಿ ಆಡ್ತಾನೆ.
ತಗೋಬಾ, ಹೆಲ್ಮೆಟ್ ಹಾಕೋ, ಹೆಲ್ಮೆಟ್ ಹೆಲ್ಮೆಟ್ ಎಕ್ಸ್ಚೇಂಜ್.
ಅದೇ ಹೆಲ್ಮೆಟ್ ಅಲ್ಲ ಎಲ್ಲಿ
ಅದು ಹಾಕೋ ಬೇಷ. ಸ್ವಲ್ಪ ಹಿಂದಕ್ಕೆ ಸರಿ, ನಾ ಹೊಡಿತೀನಿ ಇಲ್ಲಿಂದ. ನನ್ನಿಂದ ಬಾ ನೀನು,
ಅದೇ ಅದೇ ಹೇಳ್ತೀನಿ, ಅದಕ್ಕೆ ಹಿಂದೆ ಬರ್ತೀವಿ ಬರ್ತೀನಂತ.
ಭಾರಿ ಇರ್ತಾನಲ್ಲೇ ಚಲೋ.
ಹಾಂ, ಭಾರಿ ಆಡ್ತಾನೆ. ನಿಂಗೆ ಎಲ್ಲದಲ್ಲ ಡೀಪ್ ನಿಂತು ನೋಡಿದ್ರೆ ಇಷ್ಟು ಮ್ಯಾಲೆ ಇರ್ತದೆ ನೋಡಿ.
ಹೊಡಿಲ್ಲ. Boys, let's do it.
Let's do it, let's go dude. Yo Shashi, come on. ಏ let's do it boys.
ನಮ್ಮ Shashi ಅವರು ಇಲ್ಲಿ ಬಿದ್ದವ್ರೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಮ್ಮ Shashi ಅವರು ಬಿದ್ದವ್ರೆ. Come on, dude. ನಡಿ ನಡಿ ನಿಮ್ಮ ಮುಂದೆ. ಯೋ ಬಾಯ್. ಹೋ, ನನ್ನ ಮಗನ್ ಧೂಳು ಮೂಳೆಲ್ಲ ಆರಿಸ್ತಾನೆ. ಓಲೇ ಧೂಳೆಲ್ಲ ಆರಿಸ್ತಾನಲ್ಲ.
And rain some father Govinda Govinda.
Oh guys, ಅಣ್ಣ ಅಲ್ಲಿ ಭಯಂಕರ ಬೀಳ್ತಿದ್ನ, ಕೆಳಗೆ ಹೋಗ್ತಿದ್ ಸಿಗದ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಣ್ಣಕ್ಕೆ ಬಂದ್ಬಿಡ್ತು ಕಣ್ರೋ.
ಇದಲ್ಲ ಇದಲ್ಲ ಅದು ಟ್ಯಾ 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 ಟ್ಯಾ.
ವ್ಯೂ ಚೆನ್ನಾಗೈತಲ್ಲ.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ರು
ಇನ್ನೂ ಹೆವಿ ದೂರ ಇದೆ.
ಅಲ್ಲಿ ಹೋಗೋದು ತೊಗೊಂಡ್ಲೆ, ಅಲ್ಲೊಂದು ಅಲ್ಲೊಂದು ಸ್ಟ್ರೇಟ್ ಒಂದು ಬೆಟ್ಟ ಕಾಣೋದು, ಅದ್ರ ಮೇಲೆ ಏರ್ಸೋದೈತಲ್ಲ.
ಅಲ್ಲ ಆ ದಾರಿ ಐತಲ್ಲ ಗೊತ್ತಿಲ್ಲ ಅಲ್ಲಲ್ಲ,
ಹ್ಞೂ ಅದೇ
ನೋಡ್ಬೇಕು. ಅಲ್ಲಿ ಯಾರನ್ನ ಕೇಳ ಕೇಳೋಣ ಮತ್ತೆ ಯಾವುದೋ ಬೇರೆ ನಿಯರೆಸ್ಟ್. ಇಷ್ಟು ಬೇಗ ಹೋಗಿ ಏನು ಮಾಡ್ತೀವಿ ಹೌದಿಲ್ಲ?
ಬ್ಯಾಸರ
ಲಾಸ್ಟ್ ಟೈಮ್ ಏನಂದರೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಲಾಸ್ಟ್ ಟೈಮ್ ಭಾಳ ತ್ರಾಸಾಗಿತ್ತು. ಈ ಸಲ ಅಷ್ಟೇನು ಜಾಸ್ತಿ ಆಫರ್ ಹೊಡೆದಿಲ್ಲ ನಾವು.
ಅನ್ಸಿಲ್ಲ.
ಮ್ಯಾಲೆ ಏನ್ ಮಾಡತ್ತಾರ ನಿಮ್ಗ? ನನ್ಗೆ ಕರ್ಕೊಂಡ್ಬಂದ್ರಿ.
ಫುಲ್ ಸುಸ್ತಾತಪ್ಪ.
ಅರೇ
ಇದರ್ಲೇ
ನಾವ್ ಇಲ್ಲೇ ಕೂತೀವಣ್ಣ.
ಬರ್ರಿ. ಹಾಂ, ಹೆಂಗಿದೆ ಟ್ರೆಕ್ಕಿಂಗು?
ಚೆನ್ನಾಗಿದೆ, ಮಾತು ಬರುತ್ತೆ.
ಮೇಲದ ಅಲ್ಲೇ ಬಂದಿದ್ದಲ್ಲ ವಿನಾಯಕ, ಅದೇ ರೂಟ ಬಂದಿದ್ದಾವೆ ಇವಾಗ.
ಯಾರಲ್ಲೇ
ಹಿಂಗೆ ಬಂದು ಬೈಕ್ ಸ್ಟಾಪ್. ಟಾಪ್ ಜಾಸ್ತಿ ದೂರ ಏನಿಲ್ಲ, ಒಂದು ಟೂ ಹಂಡ್ರೆಡ್ ಮೀಟರ್ ಅನಿಸುತ್ತೆ ಅಷ್ಟೆ. ಇದು ನೋಡಿ, ಅದೇ ಅದೇ ಟಾಪ್ ಅನಿಸುತ್ತೆ ಮೇಲೆ ಇರೋದು.
A few moments later.
ಜಿಮ್ಮಿಗೆ ಹೋಗ್ತಾನೆ ಜಿಮ್ಮರ್ ನಾವು.
ರೈಡ್ ರೈಡರ್ ಗೊತ್ತಿದೆ ಅಲ್ಲ ಜಿಮ್ಮರ್.
ರೈಟಾ?
ಬೈಕ್ ಹೋಯ್ತು
ಟಾಟಾ.
ಚೆಂಡು ಗ್ರೌಂಡಿಂದ ಆಚೆ, ದಂಡದ ಮೊತ್ತ ಸೊನ್ನೆ.
ನಾ ಕೊಡ್ಲೆ.
ಬೆನ್ನಲ್ಲ. ಏ ಸುಮ್ಮನಿರಪ್ಪ. ಯಪ್ಪ ಯಪ್ಪ, ಬೈ ಫುಲ್ ಶಾರ್ಪ್ ಅದಾವು.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಪ್ರಜ್ವಲ್, ಹೆಂಗಿದೆ ಪ್ರಸಾದ?
ಪ್ರಸಾದ ಇನ್ನೂ ತಿಂದಿಲ್ಲ, ತಿನ್ನಬೇಕು.
ಹೇಳ ಜನಕ್ಕೆ ಪ್ರಸಾದ ಹೆಂಗೆ, ಯಾವ ಯಾವ ಯಾವಾಗಿರುತ್ತ ಏನು ಅಂತ.
ಸಂಡೇ ಸಂಡೇ ಬಂದ್ರೆ ಬೆಳಗ್ಗೆ ಮುಗಿಸ್ಕೊಂಡು ವ್ಯೂ ಎಲ್ಲ ಎಂಜಾಯ್ ಮಾಡಿಕೊಂಡು ಮತ್ತು ಇಳ್ದು ಬಂದಿದ ತಕ್ಷಣ ಪ್ರಸಾದ ಪ್ರಸಾದ ರೆಡಿ ಇರುತ್ತೆ.
ಇಲ್ಲಿ ಸ ಇಲ್ಲಿ ಬಂದರೆ ಪ್ರಸಾದ ಇರುತ್ತೆ ಸಂಡೆಗೊಮ್ಮೆ, ತಿನ್ಕೊಂಡೋಗಿ, ಚೆನ್ನಾಗಿದೆ ದೇವ್ರ ಪ್ರಸಾದ, ಯಾವತ್ತು ಬೇಡ ಅನ್ಬಾರ್ದು, ತಿನ್ಕೊಂಡೋಗಿ. ನೋಡಿ ಎಷ್ಟು ಜನಗಳೆಲ್ಲ ಬಂದಿದ್ದಾರೆ ಇಲ್ಲಿ. ಬರ್ ಬಾಯ್.
A few inches later.
ಆಯ್ತು ಬಾ, ಹೋಗುತ್ತಾ? ಏ ಹೋಗಲ್ಲ ನೋಡ್ತಾಳಿ. ಹಾಂ ಏ ಏ ಗಾಡಿ ಹೊಳಸು ಹೊಳಸು.
ಅಯ್ಯಯ್ಯೋ.
ಇಲ್ಲ ಗಾಡಿ ಇಲ್ಲಿ ಜಾಗ ಇಲ್ಲ, ರಿವರ್ಸ್ ರಿವರ್ಸ್ ತಗೋ, ನಂದು ಬರವಲ್ದು.
Congratulation brother, congratulation.
ಏ ದಾರಿ ಇಲ್ಲ ಲೇ, ನಾ ಹೆಂಗ್ ತೆಗೆದು ಗಾಡಿ?
One eternity later.
Slow slow, ನೀ ಇಲ್ಲಿ ಪಾರ್ಕ್ ಮಾಡಿಲ್ಲ, ಇಲ್ಲಿ ಹತ್ತಿಸು, ಬಿಡಲ್ಲ ಮಗಾಸ ಹತ್ತಿಸು. ಓ ಫೈನಲಿ ಕಮ್ ಟು ಗುರು.